ಒಬ್ಬ ಮೂವತ್ತೈದು ವರ್ಷದ ಭರತ್ ಅನ್ನೋ ಹುಡುಗ ಮುಂಬೈಯಿಂದ ಬೆಂಗಳೂರಿಗೆ ದುಡಿಯೋಕ್ಕಂತ ಬರ್ತಾನೆ. ಅವನು ಬೆಂಗಳೂರಿಗೆ ಬಂದು ಓಲಾ ಕ್ಯಾಬ್ ಡ್ರೈವಿಂಗ್ ಮಾಡ್ತಿರ್ತಾನೆ. ಆದರೆ ಅವತ್ತು ಅವನ ಟೈಮ್ ಸರಿ ಇಲ್ಲ ಅನಿಸುತ್ತೆ. ಅವನ ಜೀವನದಲ್ಲಿ ಏನು ನಡಿಬಾರ್ದಿತ್ತೋ ಅದೇ ನಡೆದ್ಬಿಡುತ್ತೆ. ಅವತ್ತು ಮೇ ಇಪ್ಪತ್ತ್ಮೂರು ಎರಡು ಸಾವಿರದ ಹನ್ನೆರಡು ನೈಟ ಸುಮಾರು ಹನ್ನೊಂದು ಮೂವತ್ತಾಗಿತ್ತು ಅನಿಸ್ತೈತೆ. ಸಡನ್ಲಿ ಜೋರು ಮಳೆ ಸ್ಟಾರ್ಟ್ ಆಗಿಬಿಡ್ತೈತೆ. ಅವನು ಕ್ಯಾಬ್ ತೊಗೊಂಡು ಪೀಣ್ಯ ಹತ್ತಿರ ಇರೋ ಒಂದು ಫ್ಲೈಓವರ್ ಕೆಳಗಡೆ ಹೋಗ್ತಿರ್ತಾನೆ. ಅಲ್ಲಿ ರೆಡ್ ಸಿಗ್ನಲ್ ಇದ್ದಿದ್ದರಿಂದ ಅವನು ತನ್ನ ಕಾರ್ನ ಸ್ಟಾಪ್ ಮಾಡ್ತಾನೆ. ಅವನ ಸುತ್ತಮುತ್ತ ಒಂದು ಗಾಡಿ, ಒಂದು ಬೈಕ್ ಒಬ್ಬರು ಓಡಾಡ್ತಿರಲ್ಲ, ಫುಲ್ಲು ಖಾಲಿ ಖಾಲಿ ಇರುತ್ತೆ. ಅಲ್ಲೇ ಪಕ್ಕದಲ್ಲಿ ಒಂದು ಬಸ್ ಸ್ಟಾಪ್ ಇರುತ್ತೆ. ಆ ಬಸ್ ಸ್ಟಾಪಲ್ಲಿ ಒಂದು ಒಂಟಿಯಾದ ಹುಡುಗಿ ಅಳ್ತಾ ನಿಂತಿರ್ತಾಳೆ. ಇವನು ಅದನ್ನು ನೋಡ್ತಾನೆ. ನೋಡಿ ಕಾರ್ ವಿಂಡೋನ ಇಳಿಸಿ, "Hello madam, you want any help?" ಅಂತ ಕೇಳ್ತಾನೆ. ಆದರೆ ಆ ಕಡೆಯಿಂದ ಅವಳು ಕಾರ್ ಹತ್ರ ಬರ್ತಾಳೆ. ಬಂದು ಅವಳು ಅಳ್ತಾ ಬಂದು, ನನ್ನನ್ನು ಬಿಟ್ಟು ಹೋಗ್ಬಿಟ್ರು ಅಂತ ಹೇಳ್ತಾಳೆ. ಭರತ್ ಶಾಕಲ್ಲಿ, ಯಾರು ಮೇಡಮ್, ಯಾರು ಬಿಟ್ಟು ಹೋದ್ರು, ಏನಾಯ್ತು ಮೇಡಮ್, ಹೇಳಿ ಮೇಡಮ್ ಅಂತ ಹೇಳ್ತಾನೆ. ಅವಳು ಏನು ಮಾತಾಡಲ್ಲ. ಭರತ್ ಅಲ್ಲಿವರೆಗೂ ತನ್ನ ಲೈಫಲ್ಲಿ ಯಾರನ್ನೂ ನಂಬಿರಲ್ಲ. ಅವತ್ತೇನೋ ಆ ಹುಡುಗಿ ಅಳ್ತಾ ಇರೋದನ್ನ ನೋಡಿ ಹುಡುಗಿಗೆ ಹೆಲ್ಪ್ ಮಾಡೋಕ್ಕಂತ ಹೋಗ್ತಾನೆ. ಅದೇ ಅವನ ಜೀವನದಲ್ಲಿ ಮಾಡಿರೋ ದೊಡ್ಡ ತಪ್ಪು. ಭರತ್ ಹೇಳ್ತಾನೆ, ಕೂತ್ಕೊಳ್ಳಿ ಮೇಡಮ್, ನಾನು ನಿಮ್ಗೆ ಎಲ್ಲಿ ಬೇಕು ಅಲ್ಲಿ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ತಾನೆ. ಅವಳು ಹಿಂದಿನ ಡೋರ್ನ ಓಪನ್ ಮಾಡಿ ಕೂತ್ಕೊತಾಳೆ. ಡೋರ್ ಕ್ಲೋಸ್ ಆಗುತ್ತೆ, ಗ್ರೀನ್ ಸಿಗ್ನಲ್ ಬೀಳುತ್ತೆ, ಗಾಡಿ ಮೂವ್ ಆಗ್ತಾ ಇರುತ್ತೆ. ಆದರೆ ಅವಳ ಅಳು ಇನ್ನೂ ನಿಲ್ಲಿಸಿರಲ್ಲ. ಭರತ್ ಹೇಳ್ತಾನೆ, ಮೇಡಮ್ ಅಳು ನಿಲ್ಲಿಸಿ, ನಾನು ಇದೀನಿ ಮೇಡಮ್, ನಿಮಗೇನು ಹೆಲ್ಪ್ ಬೇಕು ಹೇಳಿ, ನಾನು ಮಾಡ್ತೀನಿ ಅಂತ ಹೇಳ್ತಾನೆ. ಅವಳು ಸಡನ್ಲಿ ಅಳು ಸ್ಟಾಪ್ ಮಾಡ್ತಾಳೆ. ಮೇಡಮ್ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಗೆ ಡ್ರಾಪ್ ಮಾಡ್ತೀನಿ ಹೇಳಿ ಮೇಡಮ್ ಅಂತ ಹೇಳ್ತಾನೆ. ಆದರೆ ಆ ಕಡೆಯಿಂದ ಏನೂ ರಿಪ್ಲೈ ಬರಲ್ಲ. ಮಿರರಲ್ಲಿ ನೋಡ್ತಾನೆ, ಸಡನ್ಲಿ ಹಿಂದ್ಗಡೆ ಯಾರೂ ಕಾಣಲ್ಲ. ಮತ್ತೆ ಹಿಂತಿರುಗಿ ನೋಡ್ತಾನೆ, ಅಲ್ಲೂ ಯಾರೂ ಕಾಣಲ್ಲ. ಸಡನ್ಲಿ ಬ್ರೇಕ್ ಹಾಕಿ ಕಾರಿಂದ ಇಳಿದು ಮತ್ತೆ ಹಿಂದ್ಗಡೆ ಡೋರ್ ಓಪನ್ ಮಾಡಿ ನೋಡ್ತಾನೆ. ಅಲ್ಲಿ ಸೀಟ್ ಹಸಿಯಾಗಿರುತ್ತೆ, ಅದ್ರ ಮೇಲೊಂದು ಫೋಟೋ ಇರುತ್ತೆ. ಆ ಫೋಟೋ ಯಾರ್ದಂದರೆ ಅವನು ಯಾವ ಹುಡುಗಿನ ಹತ್ತಿಸ್ಕೊಂಡಿದ್ದ ಅಲ್ಲ, ಅದೇ ಹುಡುಗಿ ಫೋಟೋ ಅದಾಗಿರುತ್ತೆ. ಅವನು ಹೆದರಿಕೆಯಿಂದ ಆ ಫೋಟೋನ ತಗೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ. ಇಷ್ಟೆಲ್ಲ ಆಗೋದ್ರಲ್ಲಿ ನೈಟು ಸುಮಾರು ಹನ್ನೆರಡು ನಲವತ್ತಾಗಿರುತ್ತೆ. ಅಲ್ಲಿರೋ ಪೊಲೀಸ್ ಕಾನ್ಸ್ಟೇಬಲ್ಗೆ ಅವನು ಆ ಫೋಟೋ ತೋರಿಸಿ ಆ ನಡೆದಿದ್ದನ್ನೆಲ್ಲ ಹೇಳ್ತಾನೆ. ಪೊಲೀಸ್ ಕಾನ್ಸ್ಟೇಬಲು ಬೆಳಗ್ಗೆ ಬಾ ಸರ್ ಇಲ್ಲ ಅಂತ ಹೇಳಿ ಕಳಿಸ್ಬಿಡ್ತಾನೆ. ಆದರೆ ಭರತ್ ಹಠ ಮಾಡ್ತಾನೆ, ಸರ್ ನೋಡಿ ಸರ್, ಇದು ಯಾರಂತ ನೋಡಿ ಸರ್ ಅಂತಂದು. ಅದಕ್ಕೆ ಕಾನ್ಸ್ಟೇಬಲು ಏನು ಕುಡ್ದಿದ್ಯಾ ಅಂತ ಅವನಿಗೆ ಬೈದು ಕಳಿಸ್ಬಿಡ್ತಾನೆ. ಅವಾಗ ಅವನ ಫ್ರೆಂಡಿಗೆ ಕಾಲ್ ಮಾಡ್ತಾನೆ. ಅವನ ಫ್ರೆಂಡಿಗೆ ಕಾಲ್ ಮಾಡಿ ನಡೆದಿದ್ದನ್ನೆಲ್ಲ ಹೇಳ್ತಾನೆ. ಆ ಫೋಟೋನು ವಾಟ್ಸಪ್ಪಿಗೆ ಕಳಿಸ್ತಾನೆ. ಸರಿ ಬಿಡು, ಈಗ ಮನೆಗೆ ಹೋಗು, ಬೆಳಗ್ಗೆ ನೋಡೋಣ ಅಂತ ಹೇಳ್ತಾನೆ. ಭರತ ಅವತ್ತು ನೈಟ್ ಹೋಗಿ ಮಕ್ಕೊತಾನೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಏಳ್ತಾನೆ. ಎದ್ದ ಆ ಫೋಟೋ ನೋಡಿ ಆ ಫೋಟೋ ಒಳಗಿರೋ ಹುಡುಗಿ ಬಗ್ಗೆ ಯೋಚನೆ ಮಾಡ್ತಾನೆ. ಮತ್ತೆ ಬಿಡು ಹೋಗಲಿ ಅಂತ ತನ್ನ ಪಾಡಿಗೆ ತಾನು ತನ್ನ ಪಾಡಿಗೆ ತಾನು ತನ್ನ ಕ್ಯಾಬ್ ಡ್ರೈವಿಂಗ್ ಡ್ರೈವಿಂಗ್ ಮಾಡೋಕೆ ಹೋಗ್ತಾನೆ. ಎರಡು ದಿನ ಎಲ್ಲ ಆರಾಮಾಗಿಯೇ ಇರ್ತೈತಿ. ಆದರೆ ಅಸಲಿ ಕಹಾನಿ ಸ್ಟಾರ್ಟ್ ಆಗೋದು ಈಗ. ಅವತ್ತು ಮೇ ಇಪ್ಪತ್ತಾರು, time almost night eleven forty ಆಗಿತ್ತು. ಅವನು ಅನ್ಎಕ್ಸ್ಪೆಕ್ಟೆಡ್ಲಿ ಅದೇ ಪೀಣ್ಯ ಸಿಗ್ನಲ್ ಹತ್ರ, ಅದೇ ಫ್ಲೈಓವರ್ ಕೆಳಗಡೆ, ಅದೇ ರೆಡ್ ಸಿಗ್ನಲ್ಗೆ ಅವನ ಕಾರ ಸ್ಟಾಪ್ ಆಗ್ತೈತಿ. ಅಲ್ಲಿಗೆ ಕತೆ ಮುಗೀತು. ನೆಕ್ಸ್ಟ್ ಡೇ ಅಂದರೆ ಮೇ ಇಪ್ಪತ್ತೇಳು ಬೆಳಗ್ಗೆ ಏಳು ಗಂಟೆಗೆ ಆ ಕಾರು ಆ ರೆಡ್ ಸಿಗ್ನಲ್ ಹತ್ರನೇ ಸ್ಟಾಪ್ ಆಗಿರುತ್ತೆ. ಅದ್ರ ಒಳಗಡೆ ಯಾರೂ ಇರಲ್ಲ. ಇನ್ ಕೇಸ್ ಆ ಕಾರು ಆನಲ್ಲೇ ಇರುತ್ತೆ. ಆಮೇಲೆ ಅಲ್ಲಿ ಟ್ರಾಫಿಕ್ ಜಾಮ್ ಆಗಿದ್ದು ನೋಡಿ ಅಲ್ಲಿರೋ ಪೊಲೀಸರು ಬಂದು ಆ ಕಾರೊಳಗೆ ನೋಡ್ತಾರೆ. ಆ ಕಾರ್ ಒಳಗೆ ಯಾರೂ ಇರಲ್ಲ. ಕಾರು ಒಳಗಡೆಯಿಂದನೇ ಲಾಕ್ ಆಗಿರುತ್ತೆ. ಕಾರ್ ಡೋರು ಓಪನ್ ಮಾಡೋಕ್ಕೆ ಬರೋಂಗಿಲ್ಲ. ಅದಕ್ಕೆ ಪೊಲೀಸರು ವಿಂಡೋ ಗ್ಲಾಸ್ನ ಒಡೆದು ಕಾರ್ನ ಪೊಲೀಸ್ ಸ್ಟೇಷನ್ನಿಗೆ ತೊಗೊಂಡು ಹೋಗ್ತಾರೆ. ಆವಾಗ ಆ ಕಾರ್ ಯಾರ್ದು, ಆ ಕಾರ್ ಅಲ್ಲಿ ಯಾಕೆ ನಿಂತಿತ್ತು ಅಂತ ಅಲ್ಲಿ ಸಿಗ್ನಲಲ್ಲಿರೋ ಸಿ ಸಿ ಕ್ಯಾಮ್ರಾ ನೋಡಿಂದ ಗೊತ್ತಾಗುತ್ತೆ. ಆ ಕಾರು ಸುಮಾರು ಹನ್ನೊಂದು ನಲವತ್ತಕ್ಕೆ ಆ ಸಿಗ್ನಲ್ ಹತ್ರ ಸ್ಟಾಪ್ ಆಗಿರುತ್ತೆ. ಸಡನ್ಲಿ ಹಿಂದ್ಗಡೆ ಡೋರ್ ಓಪನ್ ಆಗುತ್ತೆ.
ಆಫ್ಟರ್ ಟೆನ್ ಸೆಕೆಂಡ್ ಆ ಕಾರ್ ಡೋರು ಮತ್ತೆ ಕ್ಲೋಸ್ ಆಗುತ್ತೆ. ಆಮೇಲೆ ಹೋಗಿ ಪೊಲೀಸರು ಕಾರ್ ಹಿಂದಿನ ಡೋರ್ನ ಓಪನ್ ಮಾಡಿ ನೋಡ್ತಾರೆ. ಆ ಸೀಟ್ ಮೇಲೆ ಒಂದು ಹುಡುಗಿ ಫೋಟೋ ಇರುತ್ತೆ. ಆ ಫೋಟೋ ಯಾರ್ದಂದರೆ ಕ್ಯಾಬ್ ಡ್ರೈವರ್ ಅವತ್ತು ಯಾವ ಹುಡುಗಿನ ಹತ್ತಿಸ್ಕೊಂಡಿದ್ನಲ್ಲ ಆ ಹುಡುಗಿದೇ ಫೋಟೋ ಆಗಿರುತ್ತದು. ಆವಾಗ ಆ ಫೋಟೋ ಅಲ್ಲಿರೋ ಹುಡುಗಿ ಯಾರಂತ ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತಾಗುತ್ತೆ, ಆ ಹುಡುಗಿ ಹೆಸರು ಭಾವನಾ ಅಂತ. ಅವಳು ಅದೇ ಸೇಮ್ ಬಸ್ ಸ್ಟಾಪಿಂದ ಆರು ತಿಂಗಳ ಮುಂಚೆ ಮಿಸ್ಸಿಂಗ್ ಆಗಿರ್ತಾಳೆ. ಆ ಹುಡುಗಿ ಏನಾದ್ಲು, ಎಲ್ಲಿ ಹೋದ್ಲು ಅಂತ ಯಾವುದೇ ಸುಳಿವು ಸಿಕ್ಕಿರಲ್ಲ. ಅದಕ್ಕೆ ಆ ಕೇಸ್ನ ಕ್ಲೋಸ್ ಮಾಡಿರ್ತಾರೆ. ಯಾರಿಗೆ ಗೊತ್ತು, ತನಗೆ ನ್ಯಾಯ ಸಿಕ್ಕಿಲ್ಲ ಅಂತ ಅವಳೇ ಕೇಸ್ ಓಪನ್ ಆಗೋ ಹಾಗೆ ಮಾಡಿದರೆ. ಆದರೆ ಆ ಕ್ಯಾಬ್ ಡ್ರೈವರ್ ಏನಾದ ಅಂತ ಯಾರಿಗೂ ಗೊತ್ತಾಗಲಿಲ್ಲ. ಇದಾಗಿತ್ತು ಮಿಸ್ಟ್ರಿ ಆಫ್ ಬೆಂಗಳೂರು ಪೀಣ್ಯ.